ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ವಿರುದ್ಧ ರಾಜ್ಯಪಾಲರಿಗೆ ಡಿಜೆ ಅಬ್ರಾಹಂ ಅವರು ಸಲ್ಲಿಸಿರುವ ಆರೋಪದಲ್ಲಿ ಯಾವುದೇ ಹುರುಳಿಲ್ಲ ಅಂತ ಕಾಂಗ್ರೆಸ್ ಮುಖಂಡ ಶಿವನಂಜು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬ್ಲಾಕ್ ಮೇಲರ್ ಡಿಜೆ ಅಬ್ರಾಹಂ ಅವರು ರಾಜ್ಯಪಾಲರಿಗೆ ಸಲ್ಲಿಸಿದಂತಹ ಆರೋಪಗಳಲ್ಲಿ ಯಾವುದೇ ಹುರುಳಿಲ್ಲ. ಮೇಲ್ನೋಟಕ್ಕೆ ಸಾಬೀತಾಗಬಹುದಾದ ಆರೋಪಗಳು ಇಲ್ಲದಿದ್ದರೂ ಅವರು ಕೇಳಿರುವ ಕಾಯ್ದೆ ಅಡಿಯಲ್ಲಿ ಪ್ರಾಸಿಕ್ಯೂಷನ್ಗೆ ಕೊಡಲು ಅವಕಾಶವಿಲ್ಲದಿದ್ದರೂ ಒಂದು ದಿನದಲ್ಲಿ ಸಿದ್ದರಾಮಯ್ಯ ಅವರಿಗೆ ನೋಟಿಸ್ ನೀಡಲಾಗಿದೆ ಅಂತ ದೂರಿದ್ರು. ಎಚ್.ಡಿ. ಕುಮಾರಸ್ವಾಮಿ ಅವರು ಮೊದಲ ಬಾರಿ ಮುಖ್ಯಮಂತ್ರಿ ಆಗಿದ್ದ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಹುದ್ದೆಗೆ ರಾಜೀನಾಮೆ ಕೊಡುವ ಹಿಂದೆ ಕಾನೂನು ಪ್ರಕಾರ ಗಣಿಗಾರಿಕೆಯನ್ನೇ ಸಲ್ಲಿಸದ ಸಾಯಿ ವೆಂಕಟೇಶ್ವರ ಮಿನರಲ್ಸ್ ಎನ್ನುವಂಥ ಬೋಗಸ್ ಸಂಸ್ಥೆಯ ಮಾಲೀಕ ವಿನೋದ್ ಗೋಯಲ್ ಎಂಬ ವ್ಯಕ್ತಿಗೆ ಬಳ್ಳಾರಿ ಜಿಲ್ಲೆಯ ಸೊಂಡೂರು ತಾಲೂಕಿನ ಬಾವಿಹಳ್ಳ ತಿಮ್ಮಪ್ಪನಗುಂಡಿ ಎನ್ಇಬಿ ಬ್ಲಾಕ್ನಲ್ಲಿ 550 ಎಕರೆ ಪ್ರದೇಶಗಳಲ್ಲಿ ಗಣಿಗಾರಿಕೆ ನಡೆಸುವುದಕ್ಕೆ ನಿಯಮ ಮೀರಿ ಅವಕಾಶ ನೀಡಿದ್ದೇ ಕಾರಣ ಎಂದರು. ಈ ಸಂಬಂಧ ಕರ್ನಾಟಕ ಲೋಕಾಯುಕ್ತವು 2014ರಲ್ಲಿ ಪ್ರಕರಣ ದಾಖಲಿಸಿಕೊಂಡು ತನಿಖೆಯನ್ನು ನಡೆಸಿದೆ. ಈ ಪ್ರಕರಣದಲ್ಲಿ ಕುಮಾರಸ್ವಾಮಿ ಅವರ ಮೇಲೆ ಅಕ್ರಮ ಗಣಿಗಾರಿಕೆ ಲೀಸ್ ಆರೋಪ ರುಜುವಾತಾದ ಹಿನ್ನೆಲೆಯಲ್ಲಿ ಐಪಿಸಿ ಕಾಯ್ದೆ 420, 409, 465, 468, 120B ಹಾಗೂ 511 ಅಡಿಯಲ್ಲಿ ಕುಮಾರಸ್ವಾಮಿ ಅವರನ್ನ ಪ್ರಾಸಿಕ್ಯೂಷನ್ ಮಾಡೋದಕ್ಕೆ ಅನುಮತಿ ನೀಡುವಂತೆ ಲೋಕಾಯುಕ್ತ 2023ರಲ್ಲಿ ಮನವಿ ಸಲ್ಲಿಸಿದೆ ಅಂತ ತಿಳಿಸಿದ್ರು. ಇನ್ನು ಮನವಿಯನ್ನು ಸಲ್ಲಿಸಿ 9 ತಿಂಗಳುಗಳೇ ಕಳೆದರೂ ರಾಜ್ಯಪಾಲರು ಅನುಮತಿ ನೀಡದೆ ಪಕ್ಷಪಾತಿ ಧೋರಣೆಯನ್ನು ಅನುಸರಿಸ್ತಾ ಇದ್ದಾರೆ. ರಾಜಭವನವನ್ನ ಕೇಂದ್ರದ ಬಿಜೆಪಿ ತನ್ನ ಗೊಂಬೆಯನ್ನಾಗಿ ಮಾಡಿಕೊಂಡಿದೆ ಅಂತ ದೂರಿದ್ರು. ರಾಜ್ಯಪಾಲರು ಸಂವಿಧಾನದ ಆಶಯದಂತೆ ನಡೆದುಕೊಂಡಿಲ್ಲ. ಆ ಹುದ್ದೆಯ ಘನತೆ ಗೌರವವನ್ನ ಎತ್ತಿ ಹಿಡಿಯದೆ ಪಕ್ಷಪಾತದಿಂದ ನಡೆದುಕೊಂಡಿದ್ದಾರೆ. ಆದ್ರಿಂದ ಅವರು ಗೌರವಯುತವಾಗಿ ದೆಹಲಿಗೆ ವಾಪಸ್ ಹೋಗಬೇಕು, ಇಲ್ಲದಿದ್ದರೆ ರಾಜ್ಯಪಾಲರೇ ಗೋ ಬ್ಯಾಕ್ ಚಳುವಳಿಯನ್ನ ರಾಜ್ಯಾದ್ಯಂತ ಹಮ್ಮಿಕೊಳ್ಳಬೇಕಾಗತ್ತೆ ಅಂತ ಎಚ್ಚರಿಸಿದ್ರು. ಅಲ್ಲದೆ ಬಿಎಸ್ ಯಡಿಯೂರಪ್ಪ ಅವರು ಮುಖ್ಯಮಂತ್ರಿ ಆಗಿದ್ದ ಅವಧಿಯಲ್ಲಿ ಅವರ ಪರಮಾಪ್ತ ನಾಗರಾಜಪ್ಪ ಅವರು ಮೈಶುಗರ್ ಕಾರ್ಖಾನೆಯಲ್ಲಿ 121 ಕೋಟಿ ರೂಪಾಯಿ ಅಕ್ರಮ ಎಸಗಿರುವುದು ಸಾಬೀತಾಗಿದೆ. ಆದರೆ ಜೆಡಿಎಸ್ ಮತ್ತು ಬಿಜೆಪಿ ನಾಯಕರುಗಳ ಭ್ರಷ್ಟಾಚಾರ ಮತ್ತು ಅಕ್ರಮಗಳು ರುಜುವಾತಾಗಿದ್ರು ಯಾವ ನೈತಿಕತೆ ಇಟ್ಕೊಂಡು ಪಾದಯಾತ್ರೆ ಮಾಡ್ತಿದ್ದಾರೆ ಅನ್ನೋದನ್ನ ಸಾರ್ವಜನಿಕರಿಗೆ ತಿಳಿಸಲಿ ಅಂತ ಸವಾಲು ಹಾಕಿದ್ರು.
ನಮ್ಮ ಕರ್ನಾಟಕದ ಘನವೆತ್ತ ರಾಜ್ಯಪಾಲರಾದಂಥ ಸನ್ಮಾನ್ಯ ಥಾವರ್ ಚಂದ್ ಗೆಹ್ಲೋಟ್ ಅವರು ಹೇಗೆ ಪಕ್ಷಪಾತದಿಂದ ನಡ್ಕೋತಾ ಇದ್ದಾರೆ, ಹೇಗೆ ಕೇಂದ್ರದ BJPಯ ಕೈಗೊಂಬೆಯಾಗಿ ವರ್ತಿಸ್ತಿದ್ದಾರೆ ಅಂತಕ್ಕಂಥದ್ದನ್ನು ಎರಡು ಪ್ರಕರಣಗಳ ಸಮೇತ ನಿಮಗೆ ನಾನು ಎರಡು ಪ್ರಕರಣಗಳು ಕೂಡ ಆರೋಪಗಳು ರುಜುವಾತಾಗಿರ್ತಕ್ಕಂಥ ಎರಡು ಪ್ರಕರಣಗಳನ್ನು ತಮ್ಮ ಮುಂದೆ ಇಡೋದ್ರ ಮೂಲಕ, ಸಾರ್ವಜನಿಕರ ಮುಂದೆ ಇಡೋದ್ರ ಮೂಲಕ ನಾನು ಅವರು ಹೇಗೆ ನಡ್ಕೋತಾ ಇದ್ದಾರೆ ಅಂತಕ್ಕಂಥದ್ದನ್ನು, ಪಕ್ಷಪಾತ ನಡ್ಕೋತಾ ಇದ್ದಾರೆ ಅಂತಕ್ಕಂಥದ್ದನ್ನು ತಮ್ಮ ಮುಂದೆ ಇಡ್ತಾ ಇದ್ದೇನೆ. ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರ ವಿರುದ್ಧ TJ Abraham ಅಂತಕ್ಕಂಥ ಒಬ್ಬ ಬ್ಲ್ಯಾಕ್ ಮೇಲರ್ ಸುಳ್ಳು ಆರೋಪಗಳ ಒಂದು ದೂರನ್ನು ಘನವೆತ್ತ ರಾಜ್ಯಪಾಲರಿಗೆ ಸಲ್ಲಿಸಿ ಸನ್ಮಾನ್ಯ ಸಿದ್ದರಾಮಯ್ಯನವರನ್ನ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಿ ಅಂತಕ್ಕಂಥದ್ದನ್ನು ಕೇಳ್ತಾನೆ. ಈ ದೂರಿನಲ್ಲಿ ಉರುಳಾಗಲಿ ಮೇಲ್ನೋಟಕ್ಕೆ ಸಾಬೀತುಪಡಿಸ್ಬೋದಾದಂಥ ಆರೋಪಗಳಾಗಲಿ ಇಲ್ಲ. ಮತ್ತು ಕಾನೂನಿನಲ್ಲಿ ಅವ್ರು ಕೇಳಿರ್ತಕ್ಕಂಥ ಕಾಯ್ದೆ ಅಡಿನಲ್ಲಿ ಪ್ರಾಸಿಕ್ಯೂಷನ್ಗೆ ಕೊಡ್ತಕ್ಕಂಥ ಇದು ಕೂಡ ಅವಕಾಶವೂ ಕೂಡ ಅಥವಾ ಅನುಮತಿ ಕೊಡ್ತಕ್ಕಂಥ ಒಂದು ಇದು ಕೂಡ ರಾಜ್ಯಪಾಲರ ಇದರಲ್ಲಿ ಇಲ್ಲ, ರಾಜ್ಯಪಾಲರ ಅವಕಾಶ ಇಲ್ಲ ಇದರಲ್ಲಿ ಕಾನೂನಡಿಯಲ್ಲಿ. ಆದರೂ ಕೂಡ ಕೇವಲ ಒಂದೇ ದಿವಸದಲ್ಲಿ ಸನ್ಮಾನ್ಯ ಘನವೆತ್ತ ರಾಜ್ಯಪಾಲರಾದಂಥ ತಾವರ್ಚಂದ್ ಗೆಹ್ಲೋಟ್ ಅವರು ಒಂದೇ ದಿವಸದಲ್ಲಿ ಕೊಡ್ತಾರೆ ಅನುಮತಿಯನ್ನು. ಆದರೆ ಏನು ಸನ್ಮಾನ್ಯ ಕುಮಾರಸ್ವಾಮಿಯವರ ಒಂದು ಆರೋಪದ ಅಡಿಯಲ್ಲಿ ಆ ಪ್ರಕರಣವನ್ನು ನಾನು ನಿಮಗೆ ವಿವರ ಹೇಳ್ತೇನೆ ಈಗ ಇದನ್ನು ಮಾಡಿಬಿಟ್ಟು. ಆ ಪ್ರಕರಣದಲ್ಲಿ 9 ತಿಂಗಳಾದರೂ ಕೂಡ ಅವರು ಇದುವರೆಗೆ ಪ್ರಾಸಿಕ್ಯೂಷನ್ ಅನುಮತಿಯನ್ನು ಕೊಟ್ಟಿಲ್ಲ. ಅದು ರುಜುವಾತಾಗಿರ್ತಕ್ಕಂಥ ಆರೋಪದಡಿಯಲ್ಲಿ. ಇದು ಕೇವಲ ಆರೋಪ, ಇನ್ನೂ ತನಿಖೆ ಆಗಿಲ್ಲ. ತನಿಖೆ ಆಗಿ ರುಜುವಾತಾಗಿರ್ತಕ್ಕಂಥ ಆರೋಪದಲ್ಲಿ 9 ತಿಂಗಳಾದರೂ ಕೊಟ್ಟಿಲ್ಲ. ಸನ್ಮಾನ್ಯ ಎಚ್.ಡಿ. ಕುಮಾರಸ್ವಾಮಿ ಅವರು ಮೊದಲನೇ ಬಾರಿ ಮುಖ್ಯಮಂತ್ರಿಯಾಗಿದ್ದಾಗ, ಅಂದರೆ 2007ರಲ್ಲಿ 6/10/2007ರಲ್ಲಿ ಅವರು ಮುಖ್ಯಮಂತ್ರಿಗೆ ರಾಜೀನಾಮೆ ಕೊಡುವ 2 ದಿವಸಗಳ ಹಿಂದೆ ಬಳ್ಳಾರಿ ಜಿಲ್ಲೆ ಸಂಡೂರು ತಾಲೂಕು ಬಾವಿಹಳ್ಳ ತಿಮ್ಮಪ್ಪನ ಗುಂಡಿ ಅಂತಕ್ಕಂಥ ಪ್ರದೇಶದಲ್ಲಿ 550 ಎಕರೆಯ ಗಣಿಗಾರಿಕೆ ಅರ್ಜಿಯನ್ನೇ ಹಾಕದಂಥ ಮೆಸರ್ಸ್ ಸಾಯಿ ವೆಂಕಟೇಶ್ವರ ಮಿನರಲ್ಸ್ ಎಂಬತಕ್ಕಂಥ ಬೋಗಸ್ ಸಂಸ್ಥೆಯ ಮಾಲೀಕನಾದಂಥ ವಿನೋದ್ ಗೋಯಲ್ ಅಂತಕ್ಕಂಥ ಅವರಿಗೆ ಎಲ್ಲ ಕೇಂದ್ರದ ಎಲ್ಲ ನಿಯಮಗಳನ್ನ ಗಾಳಿಗೆ ತೂರಿ, ಸೆಕ್ಷನ್ 59/2 ಕೂಡ ಗಾಳಿಗೆ ತೂರಿ ಅವರು ಒಂದು ಅಕ್ರಮ ಗಣಿಗಾರಿಕೆಗೆ ಒಂದು ಲೀಸನ್ನು ಕೊಡ್ತಕ್ಕಂಥದ್ದನ್ನು ಮಾಡ್ತಾರೆ.
ಸುದ್ದಿಗೋಷ್ಠಿಯಲ್ಲಿ ಕಾಂಗ್ರೆಸ್ ಮುಖಂಡ ಕೆಎಲ್ ನಾಗೇಂದ್ರ, ನಗರಸಭೆ ಸದಸ್ಯ ಶ್ರೀಧರ್, ಉಮಡಳ್ಳಿ ನಾಗೇಶ್ ಸೇರಿದಂತೆ ಇತರರು ಹಾಜರಿದ್ದರು.
ಹಿರಿಯ ಪ್ರಾಥಮಿಕ ಶಾಲಾ ಕ್ರೀಡಾಕೂಟ ಪಬ್ಲಿಕ್ ಶಾಲಾ ಆವರಣದಲ್ಲಿ ನಡೆಯಿತು. ಹಲಗೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ರಕ್ಷಿತಾ ಜ್ಯೋತಿ ಬೆಳಗಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಶಿಕ್ಷಣ ಸಂಯೋಜಕರಾದ ರವಿಕುಮಾರ್ ಅವರು ಮಾತನಾಡಿ, ಕ್ರೀಡಾ ಮನೋಭಾವದಿಂದ ಭಾಗವಹಿಸಿ ಹೆಸರು ಬರುವಂತೆ ಮಾಡಬೇಕು. ಸೋಲು ಗೆಲುವು ಸಹಜ. ಕ್ರೀಡಾಕೂಟದಲ್ಲಿ ಭಾಗವಹಿಸುವುದು ಮುಖ್ಯ. ತೀರ್ಪುಗಾರರು ಮುಖ್ಯವಾಗಿ ನಿಷ್ಪಕ್ಷಪಾತವಾಗಿ ತೀರ್ಪು ನೀಡಬೇಕು ಎಂದರು.
ಶೈಕ್ಷಣಿಕ ಹಿತದೃಷ್ಟಿಯಿಂದ ಸರ್ಕಾರ ಕ್ರೀಡಾಕೂಟ ಕಾರ್ಯಕ್ರಮವನ್ನ ಆಯೋಜನೆ ಮಾಡ್ತಾ ಇದೆ. ಇದರ ಉದ್ದೇಶ ದೈಹಿಕವಾಗಿ ಸದೃಢವಾಗಿದ್ರೆ ಮಕ್ಕಳು ಮಾನಸಿಕವಾಗಿ ಸದೃಢವಾಗಿ ಅವರ ಅಧ್ಯಯನಕ್ಕೆ ಸಹಕಾರಿ ಆಗುತ್ತೆ. ಪ್ರತಿಯೊಬ್ಬ ಆರೋಗ್ಯವಂತ ವ್ಯಕ್ತಿ ನಮ್ಮ ದೇಶದ ಆಸ್ತಿ. ಹಾಗಾಗಿ ಕ್ರೀಡಾಕೂಟ ಪ್ರಾಥಮಿಕ ಹಂತದಿಂದಲೇ ಬರಬೇಕು ಅಂತ ಹೇಳಿ ಮಕ್ಕಳಿಗೆ ಅನುಕೂಲ ಆಗುವಂಗೆ ಈ ಕ್ರೀಡಾಕೂಟವನ್ನು ಆಯೋಜನೆ ಮಾಡಿದೆ. ಈ ಕ್ರೀಡಾಕೂಟ ಕೇವಲ ನಮ್ಮ ದೈಹಿಕ ಸಾಮರ್ಥ್ಯದ ಜೊತೆಗೆ ನಮ್ಮ ಜೀವನದಲ್ಲಿ ಬರ್ತಕ್ಕಂಥ ಸವಾಲುಗಳನ್ನ ಹೇಗೆ ಎದುರಿಸಬೇಕು, ಜೊತೆಗೆ ನಮ್ಮ ಮನೆಗಳಲ್ಲಿ ಬರ್ತಕ್ಕಂಥ ಸ್ವಚ್ಛತೆ, ಶಿಸ್ತು ಇವೆಲ್ಲವನ್ನ ಕಲಿಸುತ್ತೆ. ಹಾಗಾಗಿ ಮಕ್ಕಳು ಎಲ್ಲರೂ ಭಾಗವಹಿಸಬೇಕು.
ಶಿಕ್ಷಕರ ಸಂಘದ ಅಧ್ಯಕ್ಷರಾದ ನಾಗೇಶ್ ಅವರು ಮಾತನಾಡಿ, ಶೈಕ್ಷಣಿಕ ಹಿತದೃಷ್ಟಿಯಿಂದ ಸರ್ಕಾರ ಕ್ರೀಡಾಕೂಟವನ್ನು ಆಯೋಜಿಸಿದ್ದು, ದೈಹಿಕವಾಗಿ ಸದೃಢವಾಗಿದ್ರೆ ಶೈಕ್ಷಣಿಕವಾಗಿ ವಿದ್ಯಾಭ್ಯಾಸಕ್ಕೆ ಅನುಕೂಲವಾಗುತ್ತೆ. ಹೀಗಿರುವಾಗ ವ್ಯಕ್ತಿ ನಮ್ಮ ದೇಶದ ಆಸ್ತಿ, ಪ್ರಾಥಮಿಕ ಹಂತದಿಂದ ಬರಬೇಕು ಎಂದರು.
ಮೊದಲನೇದಾಗಿ ತಾವೆಲ್ಲರೂ ಕ್ರೀಡಾ ಮನೋಭಾವದಿಂದ ಭಾಗವಹಿಸಬೇಕಾಗಿದೆ. ಸೋಲು ಗೆಲುವು ಮುಖ್ಯ ಅಲ್ಲ, ಕ್ರೀಡೆಯಲ್ಲಿ ಭಾಗವಹಿಸೋದು ಬಹಳಷ್ಟು ಮುಖ್ಯವಾದದ್ದು. ಹಾಗಾಗಿ ಎಲ್ಲರೂ ಸ್ಫೂರ್ತಿಯಿಂದ, ಸ್ಪರ್ಧಾ ಮನೋಭಾವದಿಂದ ತಾವೆಲ್ಲರೂ ಭಾಗವಹಿಸಬೇಕು. ಹಾಗೂ ಎರಡನೇದಾಗಿ ತೀರ್ಪುಗಾರರು ಬಹುಮುಖ್ಯವಾದ ಪಾತ್ರವನ್ನು ವಹಿಸ್ತಾರೆ. ವಿವಿಧ ಶಾಲೆಗಳ, ತಾಲೂಕಿನ ವಿವಿಧ ಶಾಲೆಗಳಿಂದ ತೀರ್ಪುಗಾರರ ಆಗಮಿಸಿರುವಂತ ದೈಹಿಕ ಶಿಕ್ಷಣ ಶಿಕ್ಷಕರು ಏನಿದ್ದೀರಿ, ಎಲ್ಲ ಸಹೋದ್ಯೋಗಿ ಬಂಧುಗಳು ನಿಷ್ಪಕ್ಷಪಾತದಿಂದ ತೀರ್ಪನ್ನ ನೀಡಬೇಕಾಗಿ ಈ ಮೂಲಕ ಕೇಳಲಾಗಿದೆ.
ರಕ್ಷಿತಾ ಜೀವನ್, ಲತಾ ಮಹದೇವ್, ಮಹದೇವ, ಮಲ್ಲಿಕಾರ್ಜುನ, ನಾಗೇಶ್, ನಾಗರತ್ನ, ರವೀಶ್, ದಾಸೇಗೌಡ, ಎಎಸ್ ದೇವರಾಜು, ರವಿಕುಮಾರ್, ರವೀಂದ್ರ, ಕೃಷ್ಣ, ಕುಳ್ಳಯ್ಯ ಹಾಜರಿದ್ದರು. ನಂತರ ಮಕ್ಕಳ ಕ್ರೀಡಾಕೂಟ ಯಶಸ್ವಿಯಾಗಿ ನೆರವೇರಿತು.
Mysuru Professional Golf Tour of India PGTI ಹಾಗೂ ಮೈಸೂರಿನ ಜಯಚಾಮರಾಜ ಒಡೆಯರ್ ಗಾಲ್ಫ್ ಕ್ಲಬ್ ವತಿಯಿಂದ ಆಗಸ್ಟ್ 8ರಿಂದ 11ರವರೆಗೆ ಮೈಸೂರು ಓಪನ್ ಗಾಲ್ಫ್ ಟೂರ್ ಅನ್ನು ನಗರದ ಜೆಡಬ್ಲ್ಯೂಜಿಸ್ ಗಾಲ್ಫ್ ಮೈದಾನದಲ್ಲಿ ಆಯೋಜಿಸಲಾಗಿದೆ. ಗಾಲ್ಫ್ ಕ್ಲಬ್ನಲ್ಲಿ ನಡೆದಂಥ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಪಿಜಿಟಿಐನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಉತ್ತಮ್ ಸಿಂಗ್, ವಿದೇಶದ 12 ಆಟಗಾರರು ಸೇರಿದಂತೆ ದೇಶದ ವಿವಿಧ ಭಾಗಗಳಿಂದ ಒಟ್ಟು 126 ಗಾಲ್ಫ್ ಆಟಗಾರರು ತಮ್ಮ ಪ್ರತಿಭೆಯನ್ನ ಪ್ರದರ್ಶಿಸುವರು. ಈ ಮೈಸೂರು ಓಪನ್ ಬಾಲ್ ಟೂರ್ಗೆ ಒಟ್ಟು 1 ಕೋಟಿ ರೂಪಾಯಿ ಬಹುಮಾನದ ಮೊತ್ತ ಘೋಷಿಸಲಾಗಿದೆ ಎಂದರು. ಮೈಸೂರಿನ ಹೃದಯ ಭಾಗದಲ್ಲಿರುವ ಜಯಚಾಮರಾಜ ಒಡೆಯರ್ ಗಾಲ್ಫ್ ಕ್ಲಬ್ನ ಸುಂದರವಾದ ಭೂವಿನ್ಯಾಸ ಮತ್ತು ಸವಾಲಿನ ಫೇರ್ವೇಗೆ ಹೆಸರಾಗಿದೆ ಅಂತ ಹೇಳಿದರು. ಮೈಸೂರಿನ ಜಯಚಾಮರಾಜ ಒಡೆಯರ್ ಅವರ ಗಾಲ್ಫ್ ಕ್ಲಬ್ ಅಧ್ಯಕ್ಷ ಡಾಕ್ಟರ್ ಅಬ್ರಹಾಂ ಥಾಮಸ್ ಮಾತನಾಡಿ, ಈ ಪ್ರತಿಷ್ಠಿತ ಗಾಲ್ಫ್ ಕೋರ್ಸ್ನ ಅದ್ಭುತ ಬ್ಯಾಕ್ಡ್ರಾಪ್ ಭಾಗವಹಿಸುವವರು ಮತ್ತು ಪ್ರೇಕ್ಷಕರಿಗೆ ಈ ಟೂರ್ನಿ ಮರೆಯಲಾಗದ ಅನುಭವ ನೀಡುವ ಭರವಸೆ ಇದೆ ಎಂದರು. ಸೈಕಲ್ ಪ್ಯೂರ್ ಅಗರಬತ್ತಿಯ ಸಿಇಒ ಅರ್ಜುನಂಗ, ಜೆಡಬ್ಲ್ಯೂಜಿಸ್ನ ನಾಯಕ ಎಂಎಸ್ ಯಶವಂತ್, 2022ರ ಸ್ಥಳೀಯ ಗಾಲ್ಫ್ ಆಟಗಾರ ಯಶಸ್ ಚಂದ್ರ ಉಪಸ್ಥಿತರಿದ್ದರು.
This will boost our tourism, get More crowd into Mysore to play golf and have golf tourism in Mysore as an elite sport for each and everyone. Thank you very much.
It's fascinating to see so many golfers coming out of India, and I'll assure each and every one of you here, PGTI is doing an amazing job, right from grassroots golf, and we are not far away before we get an Olympic medal in golf, and we have to believe in that, right? I had the privilege of playing with Mr. Manu on the Pro-Am. Amazing talent, and I'm sure opportunities like this, more golf courses in India come forward and host PGTI events. We are not far away from where we get to. And congratulations to all the participants here on the tour, wishing them the very best of luck. And as Cycle Pure Agarbattis, we believe in the city of Mysore. We've been here for 75 years, and when an event of this magnitude came to the city, we said we will step forward and do what is necessary and give the support required to JWGC. Because for me, golf is just not
course ನೋಡಿ ಸೆಲೆಕ್ಟ್ ಮಾಡಿ ಆಡಿಸ್ತಾರೆ. ಸೊ ಇದಾಗಿ ಏನಾಗಿದೆ, ಇದು ಫಸ್ಟ್ ಟೈಮ್ ಇದು ಮೈಸೂರಿಗೆ ಬಂದಿದೆ. ಈ ಸತಿ ಅವ್ರು ನೋಡಿ ನಮ್ಮ ಗಾಲ್ಫ್ ಕೋರ್ಸ್ ಕಂಡೀಷನ್ ನೋಡಿ ಇದು ಮಾಡಿದ್ದಾರೆ, ಒಪ್ಕೊಂಡಿದ್ದಾರೆ ಮಾಡಲಿಕ್ಕೆ. ಯಾಕಂದರೆ ಎಲ್ಲ ಪ್ರೊಫೆಷ್ನಲ್ ಗಾಲ್ಫರ್ಸ್ ಅವ್ರು ಚೆನ್ನಾಗಿ ಆಡಬೇಕು ಅಂತ. ಮತ್ತು ಇದಕ್ಕೆಲ್ಲ ನಾವು ಕಾರಣಕರ್ತ ಯಾರಂದ್ರೆ, ಇವತ್ತು ಮೈಸೂರಲ್ಲಿ ಒಂದು ಗಾಲ್ಫ್ ಕ್ರೀಡೆ ಇದೆ ಅಂತ ಹೇಳಬೇಕಂದ್ರೆ ಮಹಾರಾಜರೇ ಮೇಯ್ನ್ ಕಾರ್ಯಕರ್ತ. ಅವರಿಲ್ಲದೆ ಅದು ಅವರು 100 ವರ್ಷ ಹಿಂದೆ ಶುರು ಮಾಡಿದ್ದು. ಹೇಗೋ ಇತ್ತು ಕೋರ್ಸು, ಅದು JWGC ಅಂದರೆ ಜಯಚಾಮರಾಜ ಒಡೆಯರ್ ಗಾಲ್ಫ್ ಕೋರ್ಸ್ ಆಗಿ ಕ್ಲಬ್ಬಾಗಿ ಮಾರ್ಪಟ್ಟಿತು. ಸೊ ಆದ್ದರಿಂದ ಅದು ಈ ಕ್ರೀಡೆಗೆ ಬರಲಿಕ್ಕೆ ಇಲ್ಲಿಗೆ ಮೇಯ್ನ್ ಕಾರಣ ಮಹಾರಾಜರು ಅಂತ ಹೇಳ್ಬೋದು. ಸೊ ಆಮೇಲೆ ಜನರು ಅದನ್ನ ಇಂಪ್ರೂವ್ ಮಾಡ್ಕೊಂಡು ಬಂದಿದ್ದಾರೆ ಇದುವರೆಗೂ. ಸೊ ನಾವೊಂದು ಪಾರ್ಟಾಗಿ ಇಂಪ್ರೂವ್ ಮಾಡ್ತಾ ಇದ್ದೀವಿ. ಇನ್ನು ಮುಂದೆ ಇಂಪ್ರೂವ್ ಮಾಡಿ ಒಳ್ಳೆ ಅವರು ಪ್ರತಿ ವರ್ಷ ಟೂರ್ನಮೆಂಟ್ ಮೈಸೂರಲ್ಲಿ ಕ್ಯಾಲೆಂಡರ್ ಇವೆಂಟ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ಅದಕ್ಕಾಗಿ ನಾವು ಶ್ರಮಿಸಿ ಕೋರ್ಸ್ನ ಚೆನ್ನಾಗಿ ಮೇಂಟೈನ್ ಮಾಡ್ತೀವಿ. ಮೈಸೂರು ಹೆಸರು ಬರಬೇಕು. ಆಮೇಲೆ ನಮ್ಮ ಮೈಸೂರಿಂದ ತುಂಬ ಪ್ರೊಫೆಷನಲ್ ಗಾಲ್ಫರ್ಸ್, ಲೇಡೀಸ್ ಆ್ಯಂಡ್ ಹುಡುಗರು ಎರಡು ಕ್ಯಾಟಗರಿಯಲ್ಲೂ ವರ್ಲ್ಡ್ ಸ್ಟೇಜಲ್ಲಿದ್ದಾರೆ. ಈಗ ಮೈಸೂರಿಂದ ಆಲಪ್, ಯಶಸ್ ಚಂದ್ರ ಮತ್ತು ಆರ್ಯನ್ ರೂಪಾ ಆನಂದ್. ಲೇಡೀಸಲ್ಲಿ ಹೇಳ್ಬೇಕಂದ್ರೆ ಪ್ರಣವಿ ಅರಸ್, ವಿಧಾತ್ರಿ ಅರಸ್ ಅವರಿಬ್ಬರು ಪ್ರೋ ಆಗಿದ್ದಾರೆ ಈಗ. ಪ್ರಣವಿ ಅರಸ್ ಆಲ್ರೆಡಿ ಯುರೋಪಿಯನ್ ಟೂರ್ ಎಲ್ಲ ಆಡ್ತಾ ಇದ್ದಾರೆ ಅವರು. ಸೊ ಅದೊಂದು ಹೆಮ್ಮೆ ವಿಷಯ ನಮಗೆ. ಯಾಕೆಂದರೆ Jayachamaraja Wadiyar golf course 2000.